ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ನಾವು ನಮ್ಮ ಮನರಂಜನೆಗಾಗಿ ಅಥವಾ ನಮ್ಮ ಮನಸ್ಸಿನ ಬದಲಾವಣೆಗಾಗಿ ಅಥವಾ ನಮ್ಮ ರುಟೀನನ್ನು ಚೇಂಜ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ದೂರ ದೂರ ಊರಿಗೆ ಪ್ರವಾಸವನ್ನು ಹೋಗ್ತಾ ಇರ್ತೀವಲ್ಲ, ಅದು ಊಟಿ ಇರ್ಬೋದು ಅಥವಾ ಕೊಡೈಕೆನಾಲ್ ಇರ್ಬೋದು, ವಿದೇಶ ಯಾನ ಇರ್ಬೋದು. ಹೀಗೆ ಹೋದಾಗ ಅಲ್ಲಿ ಎಂಜಾಯ್ ಮಾಡಿಕೊಂಡು ಬರೋದಷ್ಟೇ ಅಲ್ಲ, ಅಲ್ಲಿಯ ಸೊಗಸನ್ನು, ಸಂಭ್ರಮವನ್ನು, ಅಲ್ಲಿಯ ಶ್ರೀಮಂತಿಕೆಯನ್ನು, ದೃಶ್ಯ ಶ್ರೀಮಂತಿಕೆಯನ್ನು ಇಲ್ಲಿ ಬಂದು ಹೊಗಳ್ತಾ ಇರ್ತೇವೆ. ನಮ್ಮ ಮನಸ್ಸಿನಲ್ಲಿ ಬಹುಕಾಲ ಅದು ಉಳಿಯುವಂತೆ ಮಾಡ್ಕೊಳ್ತೇವೆ. ಆದರೆ ನಿಮಗೆ ಗೊತ್ತಿರಲಿ, ಮನೆಯ ಪಕ್ಕದಲ್ಲೇ ಇರುವಂಥ ಸುಂದರವಾದ ಸರೋವರದ ಸೌಂದರ್ಯವನ್ನು ಸವಿಸುವಂಥ, ಆಸ್ವಾದಿಸುವಂಥ ಒಬ್ಬ ಮನಸ್ಸು ನಮ್ಮೊಳಗೆ ಜೀವಂತವಾಗಿ ಇರೋದೇ ಇಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಅದನ್ನು ನಿರ್ಲಕ್ಷಿಸ್ತಾ ಇರ್ತೀವಿ ಅಂತ ಗ್ರಹಿಕೆ ನಮ್ಮೊಳಗೆ ಮೂಡೋದೇ ಇಲ್ಲ. ನಮ್ಮ ಮಕ್ಕಳು ಮಾಡುವಂಥ ಪುಟ್ಟ ಪುಟ್ಟ ಪ್ರತಿಭೆಗಳ ವಿಚಾರದಲ್ಲೂ ಹೀಗೆ ಮಾಡ್ತಾ ಇರ್ತೀವಿ. ನಮ್ಮ ಮನೆಯವರು ಇರ್ಬೋದು, ನಮ್ಮ ಕುಟುಂಬದ ಸದಸ್ಯರು ಇರ್ಬೋದು, ನಮ್ಮ ಮಕ್ಕಳು ಇರ್ಬೋದು, ಅಥವಾ ನಮ್ಮ ಸ್ನೇಹಿತರು ಇರ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಹತ್ತಿರದವರು ಏನೇನೋ ಸಾಧನೆಗಳನ್ನು ಮಾಡ್ತಾ ಇರ್ತಾರೆ, ಯಾವುದೋ ಕೆಲಸದಲ್ಲಿ ತೊಡ್ಕೊಂಡಿರ್ತಾರೆ, ಅವರೊಳಗೊಂದು ಸುಪ್ತವಾದಂಥ ಪ್ರತಿಭೆ ಇದ್ದಿರುತ್ತೆ. ಆದರೆ ಅದನ್ನು ಗ್ರಹಿಸುವಂಥ, ಅದನ್ನು ಪ್ರೋತ್ಸಾಹಿಸುವಂಥ, ಅದನ್ನು ಆಸ್ವಾದಿಸುವಂಥ, ಅದನ್ನು ಹೆಮ್ಮೆ ಪಡುವಂಥ ಮನಸ್ಥಿತಿ ನಮ್ಮೊಳಗೆ ಇರದೇ ಇಲ್ಲ. ಅದರ ಬದಲಾಗಿ ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರನ್ನು, ಈಗಾಗಲೇ ಸಾಕಷ್ಟು ಖ್ಯಾತಿ ಗಳಿಸಿದಂಥ ವ್ಯಕ್ತಿಗಳ ಬಗ್ಗೆಯೇ ನಾವು ಪ್ರಶಂಸೆಗಳನ್ನು ಮಾಡ್ತಾ ಹೋಗ್ತಾ ಇರ್ತೇವೆ. ಇದು ಮನುಷ್ಯ ಸಹಜವಾದಂಥದ್ದು. ಹಿತ್ತಲ ಗಿಡ ಮದ್ದಲ್ಲ ಅನ್ನುವಂಥದ್ದನ್ನು ಇದಕ್ಕೆ ಹೇಳ್ತಾ ಇರೋದು. ನಾವು ನಿಜವಾಗಿ ನಮ್ಮೊಳಗಿರುವಂಥ ಸಣ್ಣ ಸಣ್ಣ ಸಂಗತಿಗಳು, ನಮ್ಮ ಜೀವನದಲ್ಲಿ ಬರಬಹುದಂಥ ಪುಟ್ಟ ಪುಟ್ಟ ಸಂಗತಿಗಳನ್ನು ಎಂಜಾಯ್ ಮಾಡಲಿಕ್ಕೆ ಕಲಿತಾಗ ಬದುಕು ಸುಂದರವಾಗಿರುತ್ತೆ. ಆವಾಗ ಎದುರಿರುವಂಥ ಎಲ್ಲ ದೊಡ್ಡ ದೊಡ್ಡ ವಿಷಯಗಳು ಸಹ ನಮಗೆ ಅರ್ಥ ಆಗಲಿಕ್ಕೆ ಆರಂಭಿಸುತ್ತೆ. ಹಾಗಾಗಿ ಪುಟ್ಟ ಸಂಗತಿಗಳನ್ನು ನಿರ್ಲಕ್ಷಿಸಬೇಡಿ. ಅದು ಪುಟ್ಟ ಖುಷಿಯೇ ಇರ್ಬೋದು, ಅದು ಪುಟ್ಟ ಪ್ರತಿಭೆಯೇ ಇರ್ಬೋದು, ಅಥವಾ ಅದು ಪುಟ್ಟ ಸೌಂದರ್ಯವೇ ಇರಬಹುದು. ಎಲ್ಲವನ್ನೂ ನಾವು ಸ್ವೀಕರಿಸುವ ಮನೋಭಾವವನ್ನು ದಕ್ಕಿಸಿಕೊಂಡಾಗ ಮಾತ್ರ ದೊಡ್ಡದನ್ನು ಸ್ವೀಕರಿಸುವ ಮನಸ್ಥಿತಿ ಮತ್ತು ಹೃದಯ ನಮ್ಮಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇದೆ. Thank you very much.